ಬಚ್ಚಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿಯ ಬಚ್ಚಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ 5 ವರ್ಷದ ಆಡಳಿತ ಮಂಡಳಿಗೆ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ 7 ಕಾಂಗ್ರೆಸ್, 5 ಜೆಡಿಎಸ್ ಸ್ಥಾನಗಳು ಗೆಲುವು ಸಾಧಿಸಿದ್ದು, ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಎರಡು ಬಣಗಳ ಮಧ್ಯೆ ತೀವ್ರ ಪೈಪೋಟಿ ಇತ್ತು. ಈ ನಡುವೆ ಕಾಂಗ್ರೆಸ್ನವರು ಸರ್ಕಾರದಿಂದ ನಾಮನಿರ್ದೇಶಕ ಸ್ಥಾನವನ್ನ ತಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಎರಡನ್ನು ಗೆದ್ದುಕೊಂಡಿದ್ದು, ಬಚ್ಚಹಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನ ತಮ್ಮ ವಶಕ್ಕೆ ಪಡೆಯುವುದರಲ್ಲಿ ಯಶಸ್ವಿಯಾದರು. ಇನ್ನು ಅಧ್ಯಕ್ಷರಾಗಿ ಬಿವೈ ನಾರಾಯಣಸ್ವಾಮಿರವರು ಆಯ್ಕೆಯಾಗಿ ನಾಗರತ್ನಮ್ಮರವರು ಉಪಾಧ್ಯಕ್ಷರಾದರು. ಈ ನಡುವೆ ನೂತನ ಅಧ್ಯಕ್ಷರಾದ ಬಿವೈ ನಾರಾಯಣಸ್ವಾಮಿರವರು ಹಾಗೂ ಉಪಾಧ್ಯಕ್ಷರಾದ ನಾಗರತ್ನಮ್ಮ ಪಾಪಣ್ಣನವರು ಹಾಗೂ ಉಳಿದ ನಿರ್ದೇಶಕರು ಎಲ್ಲರೂ ಸೇರಿ ಕಾಂಗ್ರೆಸ್ ಮುಖಂಡರಾದ ರಾಜೀವ್ ಗೌಡರವರನ್ನ ಭೇಟಿ ಮಾಡಿ ಅವರಿಗೆ ಸನ್ಮಾನ ಮಾಡಿ ಸಿಹಿ ಹಂಚಿಕೊಂಡರು. ಈ ವೇಳೆ ಮಾತನಾಡಿದ ರಾಜೀವ್ ಗೌಡರು, ಗ್ರಾಮದಲ್ಲಿ ಸಂಘಕ್ಕೆ ಹಾಲು ಸರಬರಾಜು ಮಾಡುವ ಎಲ್ಲಾ ಸದಸ್ಯರನ್ನು ಸಮಾನವಾಗಿ ನೋಡಿ ಸಂಘವನ್ನ ಮುನ್ನಡೆಸಿಕೊಂಡು ಹೋಗಬೇಕೆಂದು ಕಿವಿಮಾತನ್ನ ಹೇಳಿದ್ರು. ವರದಿ ಸಲ್ಮಾನ್ ಪಾಷಾ, ಶಿಡ್ಲಘಟ್ಟ.
5 ವರ್ಷಗಳ ಆಡಳಿತ ಮಂಡಳಿ ಸಂಘದ ಅವಧಿಗೆ ಅಧ್ಯಕ್ಷರಾಗಿ BY Narayanaswamy ಅವರು ಅತಿ ಹೆಚ್ಚು ಮತಗಳು, ಅಂದರೆ 8 ಮತಗಳನ್ನು ಪಡೆದು ಈ ಒಂದು ಸ್ಥಾನಕ್ಕೆ ಆಯ್ಕೆಯಾಗಿರುತ್ತಾರೆ ಅಂತೇಳಿ ಚುನಾವಣಾ ನಿರ್ವಚನಾಧಿಕಾರಿಯಾಗಿರ್ತಕ್ಕಂಥ ನಾನು ನಿಮ್ಮೆಲ್ಲರ ಮುಂದೆ ಘೋಷಣೆ ಮಾಡ್ತಾ ಇದ್ದೀನಿ. ಹಾಗೆಯೇ ಅತಿ ಕಡಿಮೆ ಮತಗಳು, ಅಂದರೆ 5 ಮತಗಳನ್ನು ಪಡೆದು ಈ ಒಂದು ಅಧ್ಯಕ್ಷರ ಸ್ಥಾನದಿಂದ ವಂಚಿತರಾಗಿರ್ತಕ್ಕಂಥ BC ಸುಬ್ಬಣ್ಣವರು ಅಂತೇಳಿ ಘೋಷಣೆ ಮಾಡ್ತಾ ಇದ್ದೀನಿ.
ಅಣ್ಣ, ನೋಡಿ ಇಲ್ಲಿ.
ಕೊಡು, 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 ಕೊಡು.
ಎಷ್ಟು ಸದಸ್ಯರು ನಮ್ಮ ಒಟ್ಟು?
8. 7 ಪ್ಲಸ್ 1. 8.
7 ನಾನು
Incoming voice call from +91.